ನಮಸ್ತೆ ಗೆಳೆಯರೇ, Kayak Kannadig YouTube ಚಾನಲ್ಗೆ ಸ್ವಾಗತ. ವರ್ಷವಿಡೀ ನೇಮಕ, ಪದವೀಧರರಿಗೆ ಸುವರ್ಣಾವಕಾಶ. ಅರವತ್ತು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು ನೇಮಕಾತಿ ಚಾಲನೆ. ಕನ್ನಡಿಗರೇ ಬ್ಯಾಂಕಿಂಗ್ಗೆ ಬನ್ನಿ. ಉದ್ಯೋಗ ಹುಡುಕಾಟದಲ್ಲಿರುವ ಯುವ ಜನತೆಗೆ ಶುಭ ಸುದ್ದಿ. ಏಕೆಂದರೆ ಬ್ಯಾಂಕಿಂಗ್ ಮಹಾ ಉದ್ಯೋಗ ಅಭಿಯಾನವೇ ಶುರುವಾಗಿದೆ. ಈಗಾಗಲೇ ಅರವತ್ತು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು ನೇಮಕಾತಿ ಚಾಲನೆ ಸಿಕ್ಕಿದ್ದು, ಮುಂಬರುವ ದಿನಗಳಲ್ಲಿ ಇನ್ನೂ ಸಾವಿರಾರು ಹುದ್ದೆಗಳು ನೇಮಕಾತಿಯನ್ನು ನಿರೀಕ್ಷಿಸಲಾಗಿದೆ. ಕಳೆದ ಹಲವು ವರ್ಷಗಳಿಂದ ಸಾರ್ವಜನಿಕ ಬ್ಯಾಂಕ್ಗಳಲ್ಲಿ ಸರಿಯಾದ ನೇಮಕಾತಿ ಪ್ರಕ್ರಿಯೆಗಳು ನಡೆದಿಲ್ಲ. ಕರೋನಾ ನಂತರ ಕಾಲಘಟ್ಟದಲ್ಲಿ ವೆಚ್ಚ ಕಡಿತ ಸೇರಿದಂತೆ ಅನೇಕ ಕಾರಣಗಳಿಂದ ಬ್ಯಾಂಕ್ಗಳು ನಿರೀಕ್ಷಿತ ಮಟ್ಟದಲ್ಲಿ ನೇಮಕಾತಿ ನಡೆಸಿಲ್ಲ. ಪರಿಣಾಮ ಸಾರ್ವಜನಿಕ ಬ್ಯಾಂಕುಗಳಲ್ಲಿ ಸಾವಿರಾರು ಹುದ್ದೆಗಳು ಖಾಲಿ ಇವೆ. ಸಿಬ್ಬಂದಿಯ ಕೊರತೆಯನ್ನು ನೀಗಿಸಲು ಈ ವರ್ಷ ಆರಂಭದಿಂದಲೇ ಹಲವು ಬ್ಯಾಂಕುಗಳು ಸಾವಿರಾರು ನೇಮಕಾತಿ ಚಾಲನೆ ನೀಡಿದವು. ಪರಿಣಾಮವಾಗಿ ಈಗಾಗಲೇ ಅರವತ್ತು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು ಭರ್ತಿಗೆ ಆಯ್ಕೆ ಪ್ರಕ್ರಿಯೆ ಆರಂಭವಾಗಿದೆ. ಸರ್ಕಾರಿ ನೌಕರಿ ನಂತರ ಅತಿ ಹೆಚ್ಚು ಆಕರ್ಷಣೀಯ ಮತ್ತೊಂದು ಉದ್ಯೋಗ ವಲಯ ಎಂದರೆ ಅದು ಬ್ಯಾಂಕಿಂಗ್ ವಲಯ. ಮಾಹಿತಿ ಕೊರತೆ ಸೇರಿದಂತೆ ನಾನಾ ಕಾರಣಗಳಿಂದ ಕನ್ನಡದ ಉದ್ಯೋಗಿಗಳಿಗೆ ಬ್ಯಾಂಕಿಂಗ್ ವಲಯದಲ್ಲಿ ಉದ್ಯೋಗ ಹಿಡಿಯಲು ಆಗುತ್ತಿರಲಿಲ್ಲ. ಆದರೆ ಈಗ ಹಾಗಿಲ್ಲ. ಹಲವಾರು ಪತ್ರಿಕೆಗಳು, ವೆಬ್ಸೈಟ್ಗಳು, ಯೂಟ್ಯೂಬ್ ಚಾನಲ್ಗಳು, ಟೆಲಿಗ್ರಾಮ್ಗಳು ಮತ್ತು ತಂತ್ರಜ್ಞಾನದಿಂದ ಎಲ್ಲರಿಗೂ ಕೆಲವೇ ನಿಮಿಷಗಳಲ್ಲಿ ಮಾಹಿತಿ ಕೈ ಸೇರಲಿದೆ.